ಇಷ್ಟೆಲ್ಲ ಫೀಲ್ಡ್ಗಳನ್ನು ನಾವು ಕ್ಲೀನ್ ಮಾಡಿ ಹೋದ್ರೂ ನಮ್ಮ ಡಸ್ಟ್ಬಿನ್ಗಳು ಯಾವಾಗಲೂ ತುಂಬಿರ್ತವೆ ನೋಡಿ. ತುಂಬಿದ ಡಸ್ಟ್ಬಿನ್ಗಳನ್ನು ಯೂನಿವರ್ಸಿಟಿ ವತಿಯಿಂದ ಕ್ಲೀನ್ ಮಾಡಿ ಖಾಲಿ ಮಾಡಿ ಇಟ್ಟರೆ, ಸೊ ನಾವು ಕಸ ಎತ್ತಿ ಹಾಕಿದ್ದಕ್ಕೂ ಸಾರ್ಥಕ ಆಯ್ತದೆ. ಯಾವಾಗ್ಲೂ ಡಸ್ಟ್ಬಿನ್ಗಳು ತುಂಬಿಕೊಂಡೇ ಇರೋದ್ರಿಂದ ಇಲ್ಲಿ ಬಂದ್ರೂ ಕಸ ತೆಗೆದು ಒಂದು ಕಡೆ ಹಾಕೋದಕ್ಕೆ ನಮಗೆ ತೊಂದರೆ ಆಗ್ತೈತೆ. ಸೊ ಈ ತೊಂದರೆಯನ್ನು ಸಂಬಂಧಪಟ್ಟವರು ನಿವಾರಿಸಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ. ನಮ್ಮ ಯೂನಿವರ್ಸಿಟಿಯವರು ಈ ಕಡೆ ಗಮನ ಹರಿಸಿ. ಇದು ಕುವೆಂಪು ವನ, ಕುಕ್ಕರಳ್ಳಿ ಪಾರ್ಕ್.